ಟನ್ ಟಡಾಯ್! ಇದು ನನ್ನ ಫಸ್ಟ್ ಸಬ್ಸ್ಕ್ರೈಬರ್ ಕೊಟ್ಟಿರುವಂಥ ಗಿಫ್ಟ್. ನಂಗೆ ಇದು ಯಾವಾಗಲೂ ನೆನಪಲ್ಲಿರುತ್ತೆ, ಯಾಕಂದ್ರೆ ಒಂಚೂರು ನೋಡಿಲ್ಲ.
ಸ್ವಾಮಿಗಳ ಕೈಯಲ್ಲೇ ಈಗ ಸ್ವಾಮಿಗಳ ಕುಂತಿರ್ತಾರೆ, ಈಗ ಬರ್ಕೊಂಬಂದು.
ಸಬ್ಸ್ಕ್ರೈಬ್ ಮಾಡಿ. ಸ್ಮೆಲ್ ಬರ್ತಿದೆ ನೋಡು. ಕೆಳಗೆ ನಿಂತ್ಕೊಂಡಿದ್ದೀನಿ. ಚಂದ ಇತ್ತಲ್ಲ ಎಂತ. ಎಲ್ಲರಿಗೂ ನಮಸ್ಕಾರ, ನಾನು the wonder girl akshu. ಇವತ್ತು ನಾವು ಎಲ್ಲಿತ್ತು ಗೊತ್ತಾ? ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದೇ ಶ್ರೀಕೃಷ್ಣ ನಗರಿ ಉಡುಪಿಯಿಂದ. ಕೃಷ್ಣ ನೆಲೆಸಿದ ಸ್ಥಳ ಇದು. ಬನ್ನಿ ಹೋಗೋಣ.
ಯಾರು ಹೇಳದ್ದು? ಇದೆಲ್ಲ ಜಾಗ ಅವ್ರಿಗೆಲ್ಲ ಅವ್ರಿಗೆ ಹೇಳಿದ್ರೆ ಏನು ಅದಕ್ಕೆ ಭಟ್ರೆ ಕನ್ನರ್ಪಣೆ ಮಾಡ್ತೇವೆ.
ವಾಸುದೇವ ಬಂದ ಕಂಡೀರೇನೆ, ವಾಸುದೇವ ಬಂದ ಕಂಡೀರೇನೆ, ಅಮ್ಮ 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 ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡೀರೇನೆ. ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡೀರೇನೆ.
ನಾನಿವಾಗ ಇರೋದು ಶ್ರೀಕೃಷ್ಣ ಮಠದಲ್ಲಿ. ನೋಡ್ತಾ ಇರ್ಬೋದು, ಕನಕನ ಕಿಂಡಿ ಎದುರು ನಾನಿದ್ದೇನೆ. ಇಲ್ಲಿ ಭಜನೆ ಆಗ್ತಾ ಉಂಟು, ದಿನಾ ಭಜನೆ ಇರ್ತದೆ ಇಲ್ಲಿ.
ಇಲ್ಲ ಇಲ್ಲ, ಅವ್ರಿಗೆ ಕೈ ಮುಗಿಯಲ್ಲ.
ನಾನಿವಾಗ ಇಲ್ಲಿ ಇದ್ರಿದ್ರೆ ದೇವರಿದೆ ತೋರಿಸ್ತೇನೆ. ಎಸ್, ನಮ್ದೀಗ ಊಟ ಆಯಿತು. ಊಟ ಮುಗಿಸ್ಕೊಂಡು ಗೋಶಾಲೆಗೆ ಬಂದಿದ್ದೆ ನಾನಿಲ್ಲ. ಗೋಶಾಲೆಗೆ ಹೋಗಿ ಬರುವ ಅಂತ ಹೇಳಿ ಸುಮಾರು ಟೈಮ್ ಆಯ್ತು ಗೋಶಾಲೆಗೆ ಬರ್ದೆ, ಅದಕ್ಕೆ ಕಾಮ ಅಂತ.
ನಾ ಒಂಚೂರು ನೋಡಿಲ್ಲ. ನನ್ನ ತಂಗಿ ಇಲ್ಲಿ ಒಂದು ಶಂಖ ತಗೊಂಡಿದ್ದೆ, ಈ ಥರದ್ದು ಶಂಖ ಚೆನ್ನಾಗಿದೆಯಲ್ಲ ಇದು.
ತಗೊಳ್ಳುದಿಲ್ವಾ? ಸ್ವಾಮಿಗಳ ಕೈಯಲ್ಲೇ ಈಗ ಸ್ವಾಮಿಗಳ ಕುಂತಿರ್ತಾರೆ. ಈಗ ಬರ್ಕ ಬಂದವರೆಲ್ಲ ತುಂಬಾ ಜನ ಇದು ಭಗವದ್ಗೀತೆ. ಈ ಭಗವದ್ಗೀತೆಯನ್ನ ಬರೆಯುವುದು 1 ಕೋಟಿ ಜನರಲ್ಲಿ ಬರೆಸ್ತಾ ಇದ್ದಾರೆ ಸ್ವಾಮಿಗಳು. ಅದು ನೀವು ಬರೀರಿ, ಒಳ್ಳೇದಾಗತ್ತೆ. ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ. ನೀವು ಮಾಡುವಂತ ಈ ಸೇವೆ ಕೃಷ್ಣನಿಗೆ. ಒಂದು ವರ್ಷ ಟೈಮ್ ಇದೆ. ಜನವರಿ 26 ಒಳಗೆ 2026ರ ಒಳಗೆ ತಂದು ಮುಡಿಸಬೇಕು.
2026.
ಬರೆದಾದ ತಕ್ಷಣ ಸ್ವಾಮಿಗಳ ಕೈಯಲ್ಲಿ ಮುಡಿಸಿ, ಸ್ವಾಮಿಗಳು ಮಂತ್ರಾಕ್ಷತೆ ಮತ್ತು ಸರ್ಟಿಫಿಕೇಟ್ ಅನ್ನ
ಸರ್ಟಿಫಿಕೇಟ್ ಕೊಡ್ತಾರೆ, ಒಂದು ಮಂತ್ರಾಕ್ಷತೆ ಕೊಡ್ತಾರೆ. ನೀವು ಸಂಕಲ್ಪ ಮಾಡಿ ಬರೆಯುವಂತ
ಬರೆಯುವಂಥದ್ದು. ಸಂಕಲ್ಪ ಮಾಡಿ, ಈ ದಾರವನ್ನ ಕೈಗೆ ಕೊಟ್ಕೊಂಡು ಸಂಕಲ್ಪ ಮಾಡಿ ಬರೆಯುವಂಥದ್ದು. ಈ ಭಗವದ್ಗೀತೆಯ ದಾರವನ್ನು, ಈ ಭಗವದ್ಗೀತೆಯ ದಾರವನ್ನು, ಈ ಭಗವದ್ಗೀತೆಯ ದಾರವನ್ನು ಕೈಗೆ ಕೊಟ್ಕೊಂಡ್ಬಿಟ್ಟು ಸಂಕಲ್ಪ ಮಾಡಿ ಬರೀರಿ. 18 ಅಧ್ಯಾಯ, 700 ಶ್ಲೋಕಗಳು, 700 ಶ್ಲೋಕ, 18 ಅಧ್ಯಾಯ.
ಹಾ, ನೋಡಿ, ಎಂತ ಅಂತ ಹೇಳಿದ್ರೆ ಇವರೊಂದು ಇದು ಕೊಡ್ತಾರೆ. ಇದನ್ನ ನಾವು ಕೈ ಕಟ್ಕೊಂಡು ನಾವು ಸಂಕಲ್ಪ ಮಾಡ್ಬೇಕು ಮನಸ್ಸಲ್ಲಿ. ಅಂದ್ರೆ ಲೈಕ್ ದೇವರೇ, ನಂಗೆ ಒಳ್ಳೇದ್ ಮಾಡಿಕೊಡು, ನಾನು ನಿಂಗೆ ಭಗವದ್ಗೀತೆ ಬರಿತೇನೆ ಅಂತೇಳಿ ಹೇಳಿ ಒಂದು ಸಂಕಲ್ಪ ಮಾಡಿ. ಈ ಬುಕ್ಕಲ್ಲಿ ಇದೆ ಏನೇನ್ ಬರಿಬೇಕಂತ ಹೇಳಿ.
1 ಕೋಟಿ ಯಜ್ಞ.
ಅದ್ರಲ್ಲಿ ಇರುವಂತದ್ದು ಇದನ್ನ, ಅಂದ್ರೆ ಭಗವದ್ಗೀತೆಯನ್ನ ಈ ಪುಸ್ತಕ, ಅವರೇ ಒಂದು ಪುಸ್ತಕ ಕೊಡ್ತಾರೆ. ಈ ಪುಸ್ತಕದಲ್ಲಿ ನಾವು ಕಾಪಿ ಮಾಡ್ಲಿಕ್ಕೆ, ಈ ಕಾಪಿ ಮಾಡಿ ಈ ಪುಸ್ತಕವನ್ನ ತಂದು ನಾವು ಅಲ್ಲಿ ಸ್ವಾಮಿಗಳು ಕೂತ್ಕೊಂಡಿರ್ತಾರೆ, ಆ ಸ್ವಾಮಿಗಳ ಹತ್ರ ನಾವು ಕೊಡ್ಲಿಕ್ಕೆ, ಅವರು ನಮ್ಗೆ ಆಶೀರ್ವಾದ ಮಾಡಿ ಮಂತ್ರಾಕ್ಷತೆ ಕೊಟ್ಟು ನಮ್ಮನ್ನ ಸರ್ಟಿಫಿಕೇಟ್ ಸಹ ಕೊಟ್ಟು ನಮ್ಮನ್ನ ಕಳಿಸ್ತಾರಂತ ಹೇಳಿ ಹೇಳ್ತಾ ಇದ್ದಾರೆ ಇವರು.
ಸರ್ಟಿಫಿಕೇಟ್.
ಯಾರಾದ್ರೂ ತಗೊಳ್ಲಿಕ್ಕಿದ್ರೆ ಇದನ್ನ ತಗೊಳ್ಬೋದು. 250 ರುಪೀಸ್ ಒಂದು ಕಾಪಿ ಬುಕ್ಕಿಗೆ.
258.
258 ರುಪೀಸ್. ತಗೊಳ್ಲಿಕ್ಕಿದ್ರೆ ಇಲ್ಲಿ ಗೀತಾ ಮಂದಿರದ ಎದುರುಗಡೆನೆ ಇವ್ರು ಕುತ್ಕೊಂಡಿರ್ತಾರೆ. ಇಲ್ಲಿಗೆ ಬಂದು ತಗೊಂಡ್ರೆ ಆಯ್ತು. ಬರೆಯೋರಿದ್ರೆ, ಯಾರಿಗಾದ್ರು ಭಗವದ್ ಗೀತೆ ಬಗ್ಗೆ ಎಲ್ಲ ಇದ್ರೆ ನೀವು ಇಲ್ಲಿಗೆ ಬನ್ನಿ, ಮತ್ತೆ ಶ್ರೀಗಳ ಆಶೀರ್ವಾದ ಪಡ್ಕೊಂಡು ಹೋಗ್ಬೋದು.
ಇಲ್ಲಿದೆ.
ಪುತ್ತಿಗೆ ಶ್ರೀಗಳು ಸುಗುಣೇಂದ್ರ ತೀರ್ಥ ಅವರು ಈ ಸಂಕಲ್ಪವನ್ನ ನಡೆಸ್ತಿರೋದಿರು. ಎಸ್, ಶ್ರೀಕೃಷ್ಣನ ದರ್ಶನ ಆಯಿತು ಕನಕನ ಕಿಂಡಿ ಮೂಲಕ. ಆಮೇಲೆ ಊಟ ಆಯಿತು.
ಆಮೇಲೆ ಒಂದು ಚಿಕ್ಕ ಶಂಖ ಸಹ ತಗೊಂಡ್ವಿ. ಇವಾಗ ಹೊರಡ್ತಾ ಇದ್ದೇವೆ ನಾವು ಇಲ್ಲಿಂದ. ನಾವು ನೋಡಬೇಕು. Thank you. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನನಗೆ ಭಾರಿ ಖುಷಿ ಆಗ್ತಿತ್ತು. ಎಂತಕ್ಕಂದರೆ ಇವತ್ತು ನಾನು ಒಂದು ಕಡೆ ಹೋಗಿದ್ದೆ. ಇವತ್ತು ನಾನು ಅನುಗ್ರಹ ಫರ್ನಿಚರ್ಸಿಗೆ ಹೋಗಿದ್ದೆ. ಯಾಕಂದರೆ ನಂಗೊಂದು ಮ್ಯಾಟ್ ಬೇಕಿತ್ತು ಮನೆಗೆ. ಅದಕ್ಕೆ ನಾವು ಮ್ಯಾಟ್ ತರೋಣ ಅಂತೇಳಿ ಹೇಳಿ ಹೋಗಿದ್ದೆ. ಅವ್ರು ಹೇಳಿದ್ರು, ನಾನು ನಿನ್ನ ವೀಡಿಯೋನ ಯಾವಾಗಲೂ ನೋಡ್ತೇನೆ, ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತೇಳಿ ಹೇಳಿದರು. ಆಮೇಲೆ ವೀಡಿಯೋ ಚೆನ್ನಾಗಿ ಬರುತ್ತೆ, ಹಂಗೆ ಹಿಂಗೆಲ್ಲ ಹೇಳಿದರು. ನಂಗೆ ಭಾರಿ ಖುಷಿ ಆಯಿತು. ನಿಮ್ಮದು ಲೈಫ್ ಸ್ಟೈಲ್ ನಮ್ಗೆ ಇಷ್ಟ ಆಗುತ್ತೋ, ವೀಡಿಯೋ ಇಷ್ಟ ಆಗುತ್ತೋ ಅಂತೇಳಿ ಹೇಳಿದರು. ಅಷ್ಟೇ ಅಲ್ಲ, ಅವರು ನನಗೆ ಒಂದು ಗಿಫ್ಟ್ ಸಹ ಕೊಟ್ಟಿದ್ದಾರೆ. ತೋರ್ಸೋ. ಟನ್ ಟಡಾಯ್! ಇದು ನನ್ನ ಫಸ್ಟ್ ಸಬ್ಸ್ಕ್ರೈಬರ್ ಕೊಟ್ಟಿರುವಂಥ ಗಿಫ್ಟು. ನಂಗೆ ಇದು ಯಾವಾಗಲೂ ನೆನಪಲ್ಲಿರುತ್ತೆ. ಯಾಕಂದರೆ ವೀಡಿಯೋ ಮಾಡೋಕ್ಕೆ ಹಿಡಿದು ಸುಮಾರು ಟೈಮ್ ಆಯಿತು, ಆದರೆ ನನಗೆ ಯಾರು ಸಬ್ಸ್ಕ್ರೈಬರ್ಸ್ ಇಲ್ಲಿ ತನಕ ಯಾವುದು ಗಿಫ್ಟ್ ಅಂತೇಳಿ ಹೇಳಿ ಕೊಟ್ಟಿರಲಿಲ್ಲ. ಆದರೆ ಇದು ನನಗೆ ಬಂದಿರುವಂಥ ಫಸ್ಟ್ ಗಿಫ್ಟ್ ಫ್ರಮ್ ಸಬ್ಸ್ಕ್ರೈಬರ್. ತುಂಬ ತುಂಬ thank you. ನಂಗೆ ಭಾರಿ ಖುಷಿ ಆಯ್ತು, ಆಯಿತಾ? ನಂಗೆ ನಿಮ್ಮ ಹೆಸರು ನೆನಪಿಲ್ಲ, ಆದರೂ ನಂಗೆ ಮಸ್ತ್ ಇಷ್ಟ ಆಯಿತು. ಅನುಗ್ರಹ ಫರ್ನಿಚರ್ ಅವ್ರ ಕಡೆಯಿಂದ ಸಿಕ್ಕಿರುವಂಥದ್ದು. ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. Thank you Anugraha furnitures. Buddha Buddha ಇದು.
ಚೆನ್ನಾಗಿದೆ.
ಚೆನ್ನಾಗಿದೆ ನಿಜವಾಗಿ. ಒಳ್ಳೇದೊಂದು ಕೊಟ್ಟಿರು. ಎಲ್ಲರೂ ನನ್ನ ವಿಡಿಯೋನ ಯಾವಾಗಲೂ ನೋಡ್ತಾ ಇರಿ. ನಿಮಗೆ ಸಹ ಅನಿಸಿದ್ದನ್ನು ಕಮೆಂಟ್ ಮಾಡಿ. ಗಿಫ್ಟೆಲ್ಲ ಕೊಡಬೇಕಂತ ಏನಿಲ್ಲ, ಬಟ್ ಕಮೆಂಟ್ ಮಾಡ್ರೆ ನಂಗೆ ಅದೇ ದೊಡ್ಡ ಗಿಫ್ಟು. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಒಳ್ಳೆ ದಿನ ಆಗಿತ್ತು. ನಾವು ಕೃಷ್ಣ ಮಠಕ್ಕೆಲ್ಲ ಹೋಗಿದ್ವಿ, ಕೃಷ್ಣನ ದರ್ಶನ ಆಯಿತು, ಊಟ ಮಾಡಿದ್ವಿ. ಎಲ್ಲವನ್ನು ನೋಡಿದ್ರಿ ಅಂತ ಅಂದ್ಕೊಳ್ತೇನೆ. ಎಲ್ಲವನ್ನು ನೋಡ್ರೆ ಮಾತ್ರ ಇಷ್ಟು ಎಂಡ್ ತನಕ ಬಪ್ಪಕ್ಕೆ ಸಾಧ್ಯ. ಯಾರೆಲ್ಲ ನನ್ನ ವಿಡಿಯೋನ ಫುಲ್ ಕಂಡಿರಿ, ಅವರಿಗೆಲ್ಲರಿಗೂ thank you. Bye. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೆ, ಮರಿಬೇಡಿ. ಬಾಯ್.
Like, share, comment.
ಮಾಡಿಬಿಡಿ, ಮಾಡಿಬಿಡಿ.